ಚುನಾವಣೆ ದೇಶದ ಚುನಾವಣೆ. ಈ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂತಹ ವಿಷಯಕ್ಕೆ ನಡೆಯುವಂತ ಚುನಾವಣೆ ಇದು. ಯಾರಾಗ್ಬೇಕು ಈ ದೇಶದಲ್ಲಿ ಪ್ರಧಾನಮಂತ್ರಿಗಳು? Narendra modi. ಇದು ಒಂದೇ ಕೂಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಂದೇ ಒಂದು ಕೂಗು ಏನು? ಮೋದಿ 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 ಅಂತ ಕರೀತಾರೆ. ನೂರು ಲೋಕಸಭಾ ಸ್ಥಾನಗಳನ್ನ ಮಾನ್ಯ narendra modiಯವರ ಎನ್ ಡಿ ಎ ಸರ್ಕಾರ ರಚನೆ ಆಗ್ತದೆ. ಆ ನನ್ನೂರಲ್ಲಿ ನಿಮ್ಮ ಸಹೋದರನನ್ನ ಕೂಡ ತಾವು ಕಳಿಸ್ಕೊಡ್ಬೇಕು ಅಂತ ಮನವಿಯನ್ನ ಮಾಡ್ತೇನೆ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಸದಸ್ಯರಾದ್ರೆ ಅವರು ನಲವತ್ತು ಜನ ಇರೋ ಗುಂಪಲ್ಲಿ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಬೇಕಾಗ್ತದೆ. ವಿರೋಧ ಪಕ್ಷದ ಲೋಕಸಭಾ ಸದಸ್ಯರಾದ್ರೆ ಇಲ್ಲಿ ಯಾವುದೇ ಆಡಳಿತ ಆಗ್ಲಿ ಅಭಿವೃದ್ಧಿ ಆಗ್ಲಿ ಸಾಧ್ಯ ಇಲ್ಲ, ಆಗುತ್ತಾ? ಹಾಗಾಗಿ ಆಡಳಿತ ಪಕ್ಷದ ಲೋಕಸಭಾ ಸದಸ್ಯರಾದ್ರೆ ಮಾತ್ರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಇವತ್ತು ಕಳೆದ ಹತ್ತು ವರ್ಷಗಳಲ್ಲಿ ನಾನು ವೈಯಕ್ತಿಕವಾಗಿ ಏನೆಲ್ಲ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಮಂಚೇನಹಳ್ಳಿ ತಾಲೂಕಿಗೆ ಅಭಿವೃದ್ಧಿ ಮಾಡಿದ್ದೇನೆ ಅಂತೇಳಿ ನಮ್ಮೆಲ್ಲ ಹಿರಿಯ ಮುಖಂಡರುಗಳು ತಮಗೆ ಹೇಳಿದ್ದಾರೆ. ಇರೋದನ್ನ ಸಾಧ್ಯ ಮಾಡಿದ್ದೇನೆ. ಕೆಲವರು ಟೀಕೆ ಮಾಡಿದ್ರು, ಇವರೆಲ್ಲ ಮಂಚೇನಹಳ್ಳಿ ತಾಲೂಕ್ ಮಾಡಕ್ಕಾಗಲ್ಲ, ಸುಮ್ನೆ ಗಿಮ್ಮಿಕ್ ಅಂದ್ರು. ಜೀವನದಲ್ಲಿ ನಾನು ಗಿಮ್ಮಿಕ್ ಮಾಡುವಂತ ಕೆಲಸ ಎಂದೂ ಕೂಡ ಮಾಡಿಲ್ಲ. ಏನು ಮಾತು ಕೊಟ್ಟಿದ್ದೀನಿ ಅದಕ್ಕೆ ಮಾತಿನಂತೆ ನಡ್ಕೊಂಡಿದ್ದೀನಿ.